ಹಾಯ್, ಹಲೋ, ನಮಸ್ಕಾರ, ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಇವನು ಏನೇನು ಆಗತ್ತಪ್ಪ ಮದುವೆಗಳಲ್ಲಿ ಅಂತಂದರೆ ಯೋಚನೆ ಕೂಡ ಮಾಡೋಕ್ಕಾಗಿರಲ್ಲ. ನಾನು ಹೇಳಿದ್ದು DJ sound ಹಾಕ್ಬೇಕಷ್ಟೇ, ನಾನು ಗಂಡಿನ ಕಡೆಯವನು ಅಂತ. ಇವನು ನೀನು ಹೇಳಿದ್ದಲ್ಲಪ್ಪ, ನಾವಿಲ್ಲಿ ಚೌಟ್ರಿ ಬುಕ್ ಮಾಡಿರೋರು, ನಾವು ಹೇಳಿದ್ದೇ ಹಾಕೋದು, ಸುಮ್ಮನೆ ಕೇಳಂಗಿದ್ರೆ ಕೇಳು, ಇಲ್ಲಾಂದರೆ ನಡಿ ಅಂತ. ಅವರು ದುಡ್ಡು ಕೊಟ್ಟವ್ರು ಯಾರೋ, ಗಂಡಿನ ಕಡೆಯವ್ರು ಯಾರೋ, ಅವ್ನು ಸುಮ್ಮನೆ ಉಂಡು ತಿಂದು 2 ದಿನ ಉಂಡು ಪಿಕ್ನಿಕ್ ಥರ ಬಂದಿರ್ತಾನೆ ಮದುವೆಗೆ. ಅಂಥವ್ರೇ ಗಲಾಟೆ ಮಾಡೋದು. ಜವಾಬ್ದಾರಿ ಇರೋ ಅಂಥವ್ರು ಯಾರೂ ಗಲಾಟೆ ಅಂತೂ ಮಾಡೋದಿಲ್ಲ. ಉತ್ತರ ಪ್ರದೇಶದ ಲಕ್ನೋದಲ್ಲಿ ಯಾವುದೋ ಒಂದು ಹಳ್ಳಿನಲ್ಲಿ ನಡೆದಿರುವಂಥ ಒಂದು ಘಟನೆ, ಯಾವುದೋ ಒಂದು ಸಮುದಾಯ ಭವನದಲ್ಲಿ ಅಲ್ಲಿ ಮದುವೆ ಇತ್ತು. ಇದು ಆಗಲಿಕ್ಕೆ ಕಾರಣ ಏನಂತಂದರೆ ಒಂದು DJ ಸಾಂಗನ್ನು ಚೇಂಜ್ ಮಾಡಿಲ್ಲ ಅಂತ. ನೋಡಿ ಎಂತೆಂಥ ಜನ ಇರ್ತಾರೆ ಅಂತಂದರೆ, ಅಜ್ಜಿ DJ sound ಕೇಳಂಗಾದರೆ ಎಲ್ಲರೂ ಹೋಗ್ಬೇಕು, ಮನೆಯಲ್ಲಿ ಹಾಕೋಬೇಕು ಅಥವಾ ಕೇಳ್ಕೋಬೇಕು ಜೋರು ಸೌಂಡ್ ಇಟ್ಕೊಂಡು. ಅದನ್ನು ಬಿಟ್ಟು ಕಂಡರ್ ಮದುವೆ ಹಾಳು ಮಾಡಕ್ಕೆ ಬರ್ತಾರೆ. ಅದು ಎಷ್ಟು ಪ್ರಭಾವ ಬೀರುತ್ತೆ, ಪರಿಣಾಮ ಬೀರುತ್ತೆ ಆ ಎರಡು ಸಂಸಾರದ ಎರಡು ಕುಟುಂಬದ ಮೇಲೆ ಅನ್ನೋ ಪರಿಜ್ಞಾನ ಕೂಡ ಇರೋದಿಲ್ಲ. ನೋಡಿ ಈ ಮದುವೆಗಳಲ್ಲಿ ಎಷ್ಟು ನಮೂನಿ ಗಲಾಟೆ ಆಗತ್ತಪ್ಪ, ಸಣ್ಣ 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 ವಿಚಾರಕ್ಕಪ್ಪ. ಒಂದು ರೂಮ್ ಕೊಟ್ಟಿಲ್ಲ ಅಂತ ಜಗಳ ಆಗುತ್ತೆ. ರೂಮ್ ಕೊಟ್ಟಿಲ್ಲ ಅಂತಂದರೆ ಹುಡುಗಿ ಕಡೆಯವರು ನಾವು ಚೌಟ್ರಿ ಬುಕ್ ಮಾಡೀವಿ ಅಂತವರು, ನಾವು ಗಂಡಿನ ಕಡೆಯವರು ಅಲ್ಲಿಂದ ಇಲ್ಲಿ ಮದುವೆಗೆ ಬಂದಿದ್ದೀವಿ, ನೀವು ನಮಗೆ ರೂಮ್ ಕೊಟ್ಟಿಲ್ಲ ಅಂತಂದರೆ ಹೆಂಗೆ? ರೂಮ್ ಸಲುವಾಗಂತೂ ವಿಪರೀತ ಜಗಳಗಳಾಗ್ತವೆ. ಅದಾರ ಹಾಳಾಗೋಗ್ಲಿ. ಈ ಕಾರ್ಯಗಳನ್ನು ಮಾಡ್ತಾರಲ್ಲ, ಸುಮಾರು ಸಂಸ್ಕೃತಿನಲ್ಲಿ, ಎಲ್ಲರ ಸಂಸ್ಕೃತಿನಲ್ಲಿ ಕಾರ್ಯಗಳನ್ನು ಮಾಡ್ತಾರೆ ಗಂಡು ಹೆಣ್ಣು ಕೂರಿಸ್ಕೊಂಡು. ಅದಕ್ಕೆ 10 ರೂಪಾಯಿನೋ, 11 ರೂಪಾಯಿನೋ, 20 ರೂಪಾಯಿನೋ, 50 ರೂಪಾಯಿನೋ, 100 ರೂಪಾಯಿನೋ, 500 ರೂಪಾಯಿ ಮೇಲಂತೂ ಒಂದೊಂದು ಕಾರ್ಯಕ್ಕೆ ಇರಲ್ಲ. ತುಂಬ ಕಡಿಮೆ ಅಂದರೆ ತುಂಬ ಕಡಿಮೆನೇ. ಬರೀ 50 ರೂಪಾಯಿ 100 ರೂಪಾಯಿ ಕಾರ್ಯಕ್ಕೆ ಇಡೋ ಕಾಲದಲ್ಲಿ ಎಷ್ಟೋ ಜಗಳಗಳಾಗ್ತವೆ. ಯಾಕೆ ನಾವೇ ಯಾಕೆ ಇಡಬೇಕು? ಇಲ್ಲ, ನಮ್ಮೂರ ಕಡೆ ಹಿಂಗಿದೆ, ನಮ್ಮೂರ ಕಡೆ ಹುಡುಗನ ಕಡೆಯವ್ರು ಇಡ್ತಾರೆ ಕಾರ್ಯಕ್ಕೆ ದುಡ್ಡು, ಈ ಕಾರ್ಯಕ್ಕೆ ಹುಡುಗಿ ಕಡೆಯವ್ರು ಇಡ್ತಾರೆ ದುಡ್ಡು, ಇದನ್ನು ನೀವೇ ಇಡಬೇಕು. ಅದು ಏನು ಗಂಟು ಹೋಗೋ ಅಂಥದ್ದಿರಲ್ಲ, ಲಕ್ಷಗಟ್ಟಲೆ ಖರ್ಚು ಮಾಡಿ ಮದುವೆ ಮಾಡಿರ್ತಾರೆ. ಆದರೆ ನಾವಿಟ್ಟರೆ ನಮ್ಮ ಪಟ್ಟಿ ಬಿದ್ದು ಬಿಡುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಮಾತಾಡ್ತಾರೆ. ಹಾಳಾಗಿ ಹೋದ್ರೂ ಚಿಂತೆ ಇಲ್ಲ, 50 100 ಕೇಳ್ದಾಗ ಕೊಟ್ಟು ಬಿಡೋಣ, ಎರಡು ಸಂಸಾರಗಳು ಚೆನ್ನಾಗಿರ್ತವೆ ಅನ್ನೋ ಬರೋದೇ ಇಲ್ಲ. ಯಾಕೆ ನಾವೇ ಇಡಬೇಕೇನು? ಹೋದ ಆ ಕಾರ್ಯಕ್ಕೆ ನಾವಿಟ್ಟಿವಿ, ನಮ್ಮ ಕಡೆ ಈ ಪದ್ಧತಿ ಇಲ್ಲಪ್ಪ. ಗಂಡಿನ ಕಡೆಯವರು ಅಥವಾ ಹೆಣ್ಣಿನ ಕಡೆಯವ್ರು ಇಡೋಕೆ ಹೋದ್ರೂ ಜೊತೆಗಿರೋರು ಬಿಡೋದಿಲ್ಲ, ಗ್ಯಾರಂಟಿ ಇಂಥವು ಹಾಗೆ ಆಗ್ತವೆ. ಏಯ್ ನೀನ್ಯಾಕೆ ಇಡ್ತೀಯ ದುಡ್ಡು, ಅವ್ರು ಇಡಬೇಕು, ಹುಡುಗಿ ಕಡೆಯವ್ರು ಇಡ್ಬೇಕು ಇದನ್ನು. ಅದಷ್ಟೇ ಅಲ್ಲ, ಗಂಡಿನ ಕಡೆಯವರು ಹಿಂಗೆ ಹೋಗ್ತಾ ಇದ್ರು ಮಾತಾಡಿಸ್ಲಿಲ್ಲ, ಹಿಂಗೆ ಬರ್ತಾಯಿದ್ರು ಮಾತಾಡಿಸ್ಲಿಲ್ಲ, ನಮಗೆ ಉಂಡ್ರಾ ಅಂತ ಕೇಳಲಿಲ್ಲ, ತಿಂದ್ರಾ ಅಂತ ಕೇಳಲಿಲ್ಲ, ನಮಗೆ ಕ್ಯಾರೆ ಅನ್ನೋರಿಲ್ಲ, ನೀರು ಹಾಕೋರಿಲ್ಲ, <laughs> ಇದಕ್ಕೂ ಜಗಳ ಹಾಕವು. ಅವನ ಅಜ್ಜಿ ಜಗಳ ಯಾವ ಲೆವೆಲಿಗೆ ಹೋಗುತ್ತೆ ಅಂತಂದರೆ ಹುಡುಗ ಹುಡುಗಿಗೆ ಅಲ್ಲಿ ಹೋಗಿ ಕಿವಿಗೆ ಮುಟ್ಟಿರ್ತತೆ, ಏ ನಮ್ಮ ಕಡೆಯವ್ರಿಗೆ ಮಾತಾಡಿಸ್ತಾ ಇಲ್ಲಂತೆ, ಅವರು ಏನು ದಿಮಾಕು, ನಾವು ಚೌಟ್ರಿ ಬುಕ್ ಮಾಡಿದ್ದೀವಿ ಅಂತೇಳಿ ದಿಮಾಕಲ್ಲಿ ತಿರುಗ್ತಾವ್ರಂತೆ ಅಂತ. ಮದುವೆ ಮಾಡ್ಕೊಳ್ಳೋರು ಯಾರೋ, ಮದುವೆ ದುಡ್ಡು ಖರ್ಚು ಮಾಡಿ ಮಾಡೋರು ಯಾರೋ. ಆದರೆ ಈ ನಡುವೆ ಇರ್ತಾರಲ್ಲ ಪುಂಗಿದಾಸರು, ಇವ್ರ ಪುಂಗಿಗಳೇ ಜಾಸ್ತಿ ಓದ್ತಾ ಇರ್ತವೆ. ಬೇರೆ ಜವಾಬ್ದಾರಿ ಇರೋಂಥವ್ರು ಯಾರೂ ಮಾಡಲ್ಲ. ಯಾಕಂದರೆ ಅವರಿಗೂ ಗೊತ್ತು ಅದು ಈ ಇಬ್ಬರ ಮೇಲೂ ಪರಿಣಾಮ ಬೀರುತ್ತೆ. ಅವ್ರ ಮದುವೆಗಳಲ್ಲಿ ಅವ್ರು ಜಗಳ ಮಾಡಲ್ಲ, ಕಂಡೋರ್ ಮದುವೆನಲ್ಲಿ ಜಗಳ ಮಾಡೋದು ಜಾಸ್ತಿ.
ಈ ಥರದ ಮದುವೆ ಜಗಳಗಳನ್ನು ನೀವು ನೋಡಿದರೆ, ನಿಮ್ಮ ಅನುಭವಕ್ಕೆ ಬಂದಿದ್ದರೆ, ಸಣ್ಣ ಸಣ್ಣ ಸಿಲ್ಲಿ ವಿಚಾರಕ್ಕೆ ಜಗಳಗಳು ನಿಮ್ಮ ಗಮನಕ್ಕೂ ಬಂದಿರುತ್ತೆ, ಬಂದಿದ್ದರೆ ಕಮೆಂಟ್ ಮಾಡಿ ತಿಳಿಸ್ರಿ. ಓಕೆ, ಮತ್ತೆ ಮತ್ತೆ ಸಿಗ್ತಾರಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.